ಬಡತನ ನಿವಾರಣೆಗೆ ಸರ್ಕಾರ ಕೈಗೊಂಡಿರುವ ಯೋಜನೆಗಳು ಯಾವ್ಯಾವು? ಸೊ ಸರ್ಕಾರ ಏನೆಲ್ಲ ಯೋಜನೆಗಳನ್ನು ಕೈಗೊಂಡಿದೆ ಈ ಬಡತನ ನಿವಾರಣೆಗೆ? ಸೊ ಮೊದಲನೇದಾಗಿ ಜವಾಹರ್ ರೋಜ್ಗಾರ್ ಯೋಜನೆ ಅಂತ. ಸೊ ಎರಡನೆಯದು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಕಾಯ್ದೆ. ಸೊ ಅದೇ ರೀತಿ ಪ್ರಧಾನಮಂತ್ರಿ ಗ್ರಾಮೋದಯ ಯೋಜನೆ, ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಅಭಿಯಾನ, ರಾಷ್ಟ್ರೀಯ ನಗರ ಜೀವನೋಪಾಯ ಅಭಿಯಾನ, ರಾಷ್ಟ್ರೀಯ ಆಹಾರ ಭದ್ರತಾ ಕಾಯ್ದೆ, ಸೊ ಪ್ರಧಾನ ಮಂತ್ರಿ ಗರೀಬ್ ಕಲ್ಯಾಣ ಅನ್ನ ಯೋಜನೆ. ಸೊ ಈ ಎಲ್ಲ ಯೋಜನೆಗಳನ್ನು ಸರ್ಕಾರ ಏನು ಮಾಡಿದೆ? ಸೊ ಬಡತನವನ್ನು ನಿರ್ಮೂಲನೆ ಮಾಡೋದಕ್ಕಾಗಿ ಕೈಗೊಂಡಂಥ ಒಂದು ಯೋಜನೆಗಳಾಗಿವೆ. ಸೊ ಅದೇ ರೀತಿ ಭ್ರಷ್ಟಾಚಾರದ ಪರಿಣಾಮಗಳನ್ನು ವಿವರಿಸಿ. ಈ ಭ್ರಷ್ಟಾಚಾರದಿಂದ ಏನೆಲ್ಲ ಪರಿಣಾಮಗಳು ಉಂಟಾಗುತ್ತೆ ಅಂತ. ಸೊ ಇದು ಸಮಾಜ ವಿರೋಧಿ ಹಾಗೂ ಅನೈತಿಕವಾದದ್ದು. ಸೊ ಈ ಭ್ರಷ್ಟಾಚಾರ ಅನ್ನೋದು ಸೊ ಈ ಸರ್ಕಾರದಲ್ಲೇ ಆಗಿರ್ಬೋದು, ಈ ಸಮಾಜದಲ್ಲಾಗಿರ್ಬೋದು, ಇದೊಂದು ಸಮಾಜದ ವಿರೋಧಿಯಾಗಿರುತ್ತೆ. ಸೊ ಅನೈತಿಕ ಚಟುವಟಿಕೆ ಆಗಿರುತ್ತೆ. ಸೊ ಈ ಭ್ರಷ್ಟಾಚಾರ ಅನ್ನೋದು ಕಾನೂನು ಬಾಹಿರವಾದದ್ದು. ಸೊ ಯಾವುದೇ ಕಾನೂನಿನ ಪ್ರಕಾರ ಇದನ್ನು ಈ ಭ್ರಷ್ಟಾಚಾರವನ್ನು ಮಾಡುವಂತಿಲ್ಲ. ಸೊ ಇದು ಕಾನೂನು ಬಾಹಿರ. ಸೊ ಅದೇ ರೀತಿ ಇದು ಉತ್ತಮ ಆಡಳಿತದ ಪರಮಶತ್ರುವಾಗಿರುತ್ತೆ. ಈ ಭ್ರಷ್ಟಾಚಾರದಿಂದ ಆಡಳಿತ ಅನ್ನೋದು ಹದಗೆಡುತ್ತೆ. ಸೊ ಇದು ಉತ್ತಮ ಆಡಳಿತವನ್ನು ನೀಡೋದಕ್ಕಾಗಿ ಒಂದು ಪರಮಶತ್ರುವಾಗಿ ಸಂಭವಿಸುತ್ತೆ. ಸೊ ಅದೇ ರೀತಿ ಪಾರದರ್ಶಕತೆ ಹಾಗೂ ಉತ್ತರಾಧಿಕಾರಿತ್ವಕ್ಕೆ ಭಂಗವನ್ನು ಉಂಟು ಮಾಡುತ್ತದೆ. ಸೊ ಈ ಭ್ರಷ್ಟಾಚಾರದಿಂದ ಸೊ ಯಾವ ಕಾರ್ಯಕ್ರಮಗಳು ಸಹ ಪಾರದರ್ಶಕವಾಗಿ ಆಗೋದಿಲ್ಲ. ಸೊ ಇದು ಏನು ಮಾಡುತ್ತೆ? ಅವರನ್ನು ಆರ್ಥಿಕವಾಗಿ ಶೋಷಣೆಗೆ ಒಳಗಾಗಿಸುತ್ತೆ. ಸೊ ಅದೇ ರೀತಿ ರಾಜಕೀಯ ಭ್ರಷ್ಟಾಚಾರವು ವ್ಯವಸ್ಥಿತ ಅಪರಾಧಿಗಳಿಗೆ ಅಪರಾಧಗಳಿಗೆ ದಾರಿ ಉಂಟು ಮಾಡುತ್ತದೆ. ಸೊ ಈ ರಾಜಕೀಯದಲ್ಲೂ ಸಹ ನಾವು ಭ್ರಷ್ಟಾಚಾರವನ್ನು ಕಾಣ್ಬೋದು. ಈ ಒಂದು ಭ್ರಷ್ಟಾಚಾರ ಸೊ ಅವರು ಒಂದು ವ್ಯವಸ್ಥಿತವಾಗಿ ಅಪರಾಧಗಳನ್ನು ಮಾಡ್ಕೊಳ್ತಾ ಹೋಗೋದಕ್ಕೆ ಇದೊಂದು ಭ್ರಷ್ಟಾಚಾರ ಕಾರಣ ಆಗುತ್ತೆ. ಸೊ ಈ ಭ್ರಷ್ಟಾಚಾರವು ದೇಶದ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ವ್ಯವಸ್ಥೆಯನ್ನು ದುರ್ಬಲಗೊಳಿಸುತ್ತೆ. ಎಲ್ಲಿ ಭ್ರಷ್ಟಾಚಾರ ಜಾಸ್ತಿ ಇರುತ್ತೋ ಅಲ್ಲಿ ಆ ಒಂದು ದೇಶ ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ದುರ್ಬಲವಾಗಿ ಹಿಂದುಳಿತಾ ಹೋಗುತ್ತದೆ. ಸೊ ಇವೆಲ್ಲ ಭ್ರಷ್ಟಾಚಾರದ ಪರಿಣಾಮಗಳು. ಸೊ ಅದೇ ರೀತಿ ಈ ಭ್ರಷ್ಟಾಚಾರವನ್ನು ನಿಯಂತ್ರಿಸಲು ಸರ್ಕಾರ ಕೈಗೊಂಡಿರುವ ಕ್ರಮಗಳು ಯಾವ್ಯಾವು? ಏನೆಲ್ಲ ಕ್ರಮಗಳನ್ನು ಸರ್ಕಾರ ಕೈಗೊಂಡಿದೆ ಈ ಭ್ರಷ್ಟಾಚಾರವನ್ನು ನಿರ್ಮೂಲನೆ ಮಾಡಲು? ಸೊ ಲೋಕಪಾಲ ಸಂಸ್ಥೆಯನ್ನು ಸ್ಥಾಪನೆ ಮಾಡಿದೆ. ಅದೇ ರೀತಿ ಲೋಕಾಯುಕ್ತ ಸಂಸ್ಥೆಯನ್ನು ಸ್ಥಾಪನೆ ಮಾಡಿದೆ. ಕೇಂದ್ರೀಯ ಜಾಗೃತ ಆಯೋಗವನ್ನು ಸ್ಥಾಪನೆ ಮಾಡಿದೆ. ಭ್ರಷ್ಟಾಚಾರ ತಡೆ ಕಾಯ್ದೆ ಸಾವಿರದ ಎಂಟುನೂರ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಜಾರಿಗೊಳಿಸಿದೆ. ಸೊ ಅದೇ ರೀತಿ ಮಾಹಿತಿ ಹಕ್ಕು ಕಾಯ್ದೆಯನ್ನು ಎರಡು ಸಾವಿರದ ಐದರಲ್ಲಿ ಜಾರಿಗೊಳಿಸಿದೆ. ಸರ್ಕಾರಿ ಕಚೇರಿಗಳಲ್ಲಿ ಸಿ ಸಿ ಕ್ಯಾಮ್ರಾಗಳನ್ನು ಅಳವಡಿಸಿದೆ. ಸೊ ಅದೇ ರೀತಿ ಕಡತ ವಿಲೇವಾರಿಗೆ ಇ ಆಫೀಸ್ ವ್ಯವಸ್ಥೆಯನ್ನು ಜಾರಿಗೊಳಿಸಿದೆ. ಸೊ ಇವೆಲ್ಲ ಭ್ರಷ್ಟಾಚಾರವನ್ನು ತಡೆಯೋದಕ್ಕಾಗಿ. ಅದೇ ರೀತಿ ಸಕಾಲ, ಜನಸ್ಪಂದನ, ಜನಸೇವಕ ಯೋಜನೆಗಳನ್ನು ಸಹ ಈ ಸರ್ಕಾರ ಜಾರಿಗೆ ತಂದಿದೆ ಈ ಭ್ರಷ್ಟಾಚಾರವನ್ನು ನಿವಾರಣೆ ಮಾಡೋದಕ್ಕೋಸ್ಕರ. ಅದೇ ರೀತಿ ಸರ್ಕಾರಿ ಕಚೇರಿಗಳಲ್ಲಿ ದೂರು ಪೆಟ್ಟಿಗೆಗಳನ್ನು ಸಹ ಇಡಲಾಗಿದೆ. ಭ್ರಷ್ಟಾಚಾರ ಅನ್ನೋದು ಅಲ್ಲಿ ಆಗ್ತಾ ಇದ್ದರೆ ಅಂತಹ ಒಂದು ಸರ್ಕಾರಿ ಕಚೇರಿಗಳಲ್ಲಿ ಸೊ ಅವರು ದೂ ಜನರು ತಮ್ಮ ದೂರುಗಳನ್ನು ಆ ದೂರು ಪೆಟ್ಟಿಗೆಗಳಲ್ಲಿ ಇಡಬಹುದು. ಸೊ ಈ ಎಲ್ಲ ಕಾರ್ಯಕ್ರಮಗಳನ್ನು ಸರ್ಕಾರ ಈ ಭ್ರಷ್ಟಾಚಾರವನ್ನು ನಿಯಂತ್ರಿಸಲು ಕೈಗೊಂಡಿರ್ತಕ್ಕಂಥ ಒಂದು ಕ್ರಮಗಳಾಗಿವೆ. ಸೊ ಅದೇ ರೀತಿ ಸೊ ಕೋಮುವಾದ ನಿವಾರಣೆಗೆ ಇರುವ ಇರತಕ್ಕಂಥ ಕ್ರಮಗಳು ಯಾವ್ಯಾವು? ಈ ಕೋಮುವಾದದಿಂದ ನಿವಾರಿಸಬೇಕಂದ್ರೆ ಯಾವೆಲ್ಲ ಕ್ರಮಗಳನ್ನು ಕೈಗೊಳ್ಳಬೇಕಾಗ್ತದೆ? ಸೊ ಸರ್ಕಾರ ಏನು ಮಾಡಿದೆ? ಶಿಕ್ಷಣದಲ್ಲಿ ಜಾತ್ಯತೀತ ತತ್ವವನ್ನು ಅಳವಡಿಸಿಕೊಂಡಿದೆ. ಸೊ ನಾವೆಲ್ಲ ಏನು ಶಿಕ್ಷಣವನ್ನು ಪಡಿತಾ ಇದ್ದೀವಿ, ಆ ಶಿಕ್ಷಣದಲ್ಲಿ ಜಾತ್ಯತೀತ ತತ್ವಗಳನ್ನು ಅಳವಡಿಸಿದೆ. ಅದೇ ರೀತಿ ಏಕರೂಪ ನಾಗರಿಕ ಸಂಹಿತೆಯನ್ನು ಜಾರಿಗೊಳಿಸಿದೆ. ಸೊ ಸಂವಿಧಾನದ ಪ್ರಕಾರ ನಮಗೆ ಏಕರೂಪ ನಾಗರಿಕ ಸಂಹಿತೆ ಜಾರಿಯಾಗಿದೆ. ಸೊ ರಾಷ್ಟ್ರೀಯತೆಯ ಚಿಂತನೆಗಳಿಗೆ ಒತ್ತನ್ನು ನೀಡುತ್ತೆ. ಸೊ ಸದೃಢವಾದ ರಾಷ್ಟ್ರೀಯ ಮನೋಭಾವನೆಯನ್ನು ಬೆಳೆಸ್ತಕ್ಕಂಥದ್ದು ಇಂದಿನ ಯುವಜನತೆಯಲ್ಲಿ, ಯುವ ಪೀಳಿಗೆಯಲ್ಲಿ ಸೊ ಒಂದು ಸದೃಢವಾದಂತಹ ರಾಷ್ಟ್ರೀಯ ಮನೋಭಾವನೆಯನ್ನು ಬೆಳೆಸಬೇಕು. ಸೊ ಅದೇ ರೀತಿ ಕ್ರಮಬದ್ಧ ಕಾನೂನು ವ್ಯವಸ್ಥೆಯನ್ನು ಸಹ ಜಾರಿಗೊಳಿಸಿದೆ. ಕೋಮು ಸೌಹಾರ್ದದ ಬಗ್ಗೆ ಜಾಗೃತಿಯನ್ನು ಮೂಡಿಸುವುದು, ಈ ಕೋಮುವಾದದಿಂದ ಉಂಟಾಗ್ತಕ್ಕಂಥ ಪರಿಣಾಮಗಳ ಬಗ್ಗೆ ಅವರಲ್ಲಿ ಜಾಗೃತಿಯನ್ನು ಮೂಡಿಸೋದು, ಅದೇ ಸೌಹಾರ್ದದ ಭಾತೃತ್ವದ ಭಾವನೆಯನ್ನು ಸಹ ಅವರಲ್ಲಿ ಬೆಳೆಸಿದಾಗ ಈ ಕೋಮುವಾದವನ್ನು ನಾವು ನಿವಾರಣೆ ಮಾಡಬಹುದು. ಅದೇ ರೀತಿ ಸೊ ಮಹಿಳಾ ಸುಧಾರಣೆ ಅಥವಾ ಲಿಂಗ ತಾರತಮ್ಯವನ್ನು ಹೋಗಲಾಡಿಸಲು ಸರ್ಕಾರ ತೆಗೆದುಕೊಂಡಿರುವ ಕ್ರಮಗಳು ಯಾವುವು? ಸೊ ಏನೆಲ್ಲ ಕಾರ್ಯಕ್ರಮಗಳನ್ನು ಕ್ರಮಗಳನ್ನು ಸರ್ಕಾರ ತೆಗೆದುಕೊಂಡಿದೆ? ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವಾಲಯವನ್ನು ಪ್ರಾರಂಭ ಮಾಡಿದೆ. ಸೊ ಅದೇ ರೀತಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಿ ಉದ್ಯೋಗ ನೇಮಕಾತಿಯಲ್ಲಿ ಮಹಿಳೆಯರಿಗೆ ಮೀಸಲಾತಿಯನ್ನು ನೀಡಿದೆ. ಸೊ ರಾಷ್ಟ್ರೀಯ ಕಾನೂನು ರಾಜ್ಯ ಮಹಿಳಾ ಆಯೋಗಗಳನ್ನು ಸ್ಥಾಪನೆ ಮಾಡಿದೆ ಮಹಿಳೆಯರಿಗಾಗಿ. ಸೊ ಅದೇ ರೀತಿ ಮಹಿಳಾ ಅಭಿವೃದ್ಧಿ ನಿಗಮಗಳನ್ನು ಸ್ಥಾಪನೆ ಮಾಡಿದೆ. ಸಖಿ ಒನ್ ಸ್ಟಾಪ್ ಸೆಂಟರ್ಗಳನ್ನು ಸ್ಥಾಪನೆ ಮಾಡಿದೆ. ಕೌಟುಂಬಿಕ ದೌರ್ಜನ್ಯದಿಂದ ಮಹಿಳೆಯರ ರಕ್ಷಣೆಗಾಗಿ ಆ ಕಾಯ್ದೆಯನ್ನು ಸಹ ಎರಡು ಸಾವಿರದ ಐದರಲ್ಲಿ ಜಾರಿಗೊಳಿಸಿದೆ. ದುಡಿಯುವ ಸ್ಥಳಗಳಲ್ಲಿ, ಅಂದರೆ ಅವರು ಕೆಲಸ ಮಾಡುವ ಸ್ಥಳಗಳಲ್ಲಿ ಮಹಿಳೆಯರಿಗೆ ಲೈಂಗಿಕ ಕಿರುಕುಳ ನಿಷೇಧ ಕಾಯ್ದೆಯನ್ನು ಸಹ ಜಾರಿಗೊಳಿಸಿದೆ ಎರಡು ಸಾವಿರದ ಹದಿಮೂರರಲ್ಲಿ. ಸೊ ಕರ್ನಾಟಕ ಸ್ಥಳೀಯ ಸಂಸ್ಥೆಗಳಲ್ಲಿ ಮಹಿಳೆಯರಿಗೆ ಶೇಕಡ ಐವತ್ತರಷ್ಟು ಮೀಸಲನ್ನು ಮೀಸಲಾತಿಯನ್ನು ನೀಡಿದೆ. ಸೊ ಮಹಿಳಾ ಸಹಾಯವಾಣಿ ಒನ್ ಜೀರೋ ನೈನ್ ಒನ್ ಸೌಲಭ್ಯಗಳನ್ನು ಸಹ ಮಹಿಳೆಯರ ಸುರಕ್ಷತೆಗಾಗಿ ಆ ಸೌಲಭ್ಯವನ್ನು ಸಹ ನೀಡಲಾಗಿದೆ. ಸೊ ಲೋಕಸಭೆ ಮತ್ತು ವಿಧಾನಸಭೆಗಳಲ್ಲಿ ಮಹಿಳೆಯರಿಗೆ ಶೇಕಡ ಮೂವತ್ತ್ಮೂರರಷ್ಟು ಮೀಸಲಾತಿಯನ್ನು ಒದಗಿಸಲಾಗಿದೆ. ಅದೇ ರೀತಿ ನಾರಿ ಶಕ್ತಿ ವಂದನಾ ಅಧಿನಿಯಮವನ್ನು ಸಹ ಅಂಗೀಕಾರ ಮಾಡಿದೆ. ಈ ಎಲ್ಲ ಕಾರ್ಯಕ್ರಮಗಳನ್ನು ಸರ್ಕಾರ ಮಹಿಳೆಯರ ಸಬಲೀಕರಣಕ್ಕಾಗಿ, ಸೊ ಅದೇ ರೀತಿ ಲಿಂಗ ತಾರತಮ್ಯವನ್ನು ಹೋಗಲಾಡಿಸಲು ಕೈಗೊಂಡಿರತಕ್ಕಂಥ ಒಂದು ಕ್ರಮಗಳಾಗಿವೆ.
ಅದೇ ರೀತಿ ಅನಕ್ಷರತೆಯನ್ನು ಹೋಗಲಾಡಿಸಲು ಸರ್ಕಾರ ಕೈಗೊಂಡಿರುವ ಕ್ರಮಗಳು ಯಾವುವು? ಸೊ ಅನಕ್ಷರತೆ ಸೊ ಅನಕ್ಷರತೆಯನ್ನು ಹೋಗಲಾಡಿಸಿ ಸಾಕ್ಷರತೆಯನ್ನು ಸಾಧಿಸಬೇಕಂದ್ರೆ ಸರ್ಕಾರ ಕೈಗೊಂಡಿರತಕ್ಕಂಥ ಕ್ರಮಗಳು ಯಾವ್ಯಾವು? ರಾಷ್ಟ್ರೀಯ ಸಾಕ್ಷರತಾ ಮಿಷನ್ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಜಾರಿಗೊಳಿಸಿದೆ. ಸರ್ವ ಶಿಕ್ಷಣ ಅಭಿಯಾನವನ್ನು ಎರಡು ಸಾವಿರದ ಒಂದರಲ್ಲಿ ಜಾರಿಗೆ ತಂದಿದೆ. ಸೊ ಶಿಕ್ಷಣ ಹಕ್ಕು ಕಾಯ್ದೆಯನ್ನು ಎರಡು ಸಾವಿರದ ಒಂಬತ್ತರಲ್ಲಿ ಜಾರಿಗೊಳಿಸಿದೆ. ಸೊ ಅದೇ ರೀತಿ ಸಾಕ್ಷರ ಭಾರತ ಕಾರ್ಯಕ್ರಮವನ್ನು ಸಹ ಎರಡು ಸಾವಿರದ ಒಂಬತ್ತನೇ ಇಸ್ವಿಯಲ್ಲಿ ಜಾರಿಗೊಳಿಸಿದೆ. ಸೊ ಮಕ್ಕಳಿಗೆ ಉಚಿತ ಹಾಗೂ ಕಡ್ಡಾಯ ಶಿಕ್ಷಣವನ್ನು, ಅದು ಕಡ್ಡಾಯ ಶಿಕ್ಷಣ ಅವರ ಮೂಲಭೂತ ಹಕ್ಕು ಅಂತ ಈ ಸಂವಿಧಾನದ ಇಪ್ಪತ್ತೊಂದನೇ ಎ ವಿಧಿಯಲ್ಲಿ ತಿಳಿಸಿದೆ. ಸಮಗ್ರ ಶಿಕ್ಷಣ ಕಾರ್ಯಕ್ರಮಗಳನ್ನು ಜಾರಿಗೊಳಿಸಿದೆ. ಸೊ ನವಭಾರತ ಸಾಕ್ಷರತಾ ಕಾರ್ಯಕ್ರಮಗಳನ್ನು ಸಹ ಜಾರಿಗೊಳಿಸಿದೆ ಈ ಅನಕ್ಷರತೆಯನ್ನು ಹೋಗಲಾಡಿಸೋದಕ್ಕಾಗಿ. ಸೊ ಇವು ಅನಕ್ಷರತೆಯನ್ನು ಹೋಗಲಾಡಿಸೋದಕ್ಕಾಗಿ ಸರ್ಕಾರ ತೆಗೆದುಕೊಂಡಿರ್ತಕ್ಕಂಥ ಒಂದು ಕ್ರಮಗಳಾಗಿವೆ. ಅದೇ ರೀತಿ ಜನಸಂಖ್ಯಾ ಸ್ಫೋಟದ ಜನಸಂಖ್ಯಾ ಸ್ಫೋಟವನ್ನು ಹೋಗಲಾಡಿಸ್ತಕ್ ಹೋಗಲಾಡಿಸ್ಬೇಕು ಅಂದರೆ ಇರ್ತಕ್ಕಂಥ ಕ್ರಮಗಳು ಯಾವ್ಯಾವು? ಸೊ ಅಕ್ಷರ ಪ್ರಸರಣ ಆಗಬೇಕು ಅಂತ. ಸೊ ಅಕ್ಷರ ಅವರಲ್ಲಿ ಏನು ಒಂದು ಸಾಕ್ಷರತೆ ಮಟ್ಟ ಹೆಚ್ಚಾಗಬೇಕು. ಸೊ ತಾಂತ್ರಿಕ ಶಿಕ್ಷಣವನ್ನು ಸಹ ನೀಡಬೇಕಾಗುತ್ತೆ ಸಮಾಜದಲ್ಲಿ. ಸೊ ಕೈಗಾರಿಕೆಗಳು ಅಭಿವೃದ್ಧಿ ಹೊಂದೋದು. ಸೊ ಅದೇ ರೀತಿ ಕೃಷಿಯನ್ನು ಅಭಿವೃದ್ಧಿಪಡಿಸುವುದು, ರಫ್ತು ಹೆಚ್ಚಳ, ಸಣ್ಣ ಮತ್ತು ಗೃಹ ಕೈಗಾರಿಕೆಗಳನ್ನು ಅಭಿವೃದ್ಧಿಪಡಿಸ್ತಕ್ಕಂಥದ್ದು, ಹೆಚ್ಚುವರಿ ಉದ್ಯೋಗಗಳನ್ನು ಸೃಷ್ಟಿ ಮಾಡ್ತಕ್ಕಂಥದ್ದು. ಸೊ ಇವು ಜನಸಂಖ್ಯೆಯ ಸ್ಫೋಟವನ್ನು ಹೋಗಲಾಡಿಸೋದಕ್ಕೆ ಇದು ಇರ್ತಕ್ಕಂಥ ಒಂದು ಕ್ರಮಗಳಾಗಿವೆ. ಸೊ ಅದೇ ರೀತಿ ಲಿಂಗತ್ವ ತ ಲಿಂಗತ್ವ ಅಲ್ಪಸಂಖ್ಯಾತರ ತಾರತಮ್ಯವನ್ನು ಹೋಗಲಾಡಿಸಲು ಅಥವಾ ಅಲ್ಪಸಂಖ್ಯಾತರ ಸಬಲೀಕರಣಕ್ಕೆ ಸರ್ಕಾರ ಕೈಗೊಂಡಿರುವ ಕ್ರಮಗಳು ಯಾವ್ಯಾವು? ಸೊ ಏನೆಲ್ಲ ಕ್ರಮಗಳನ್ನು ಆ ತಾರತಮ್ಯಗಳನ್ನು ಹೋಗಲಾಡಿಸಲು ಸರ್ಕಾರ ಕೈಗೊಂಡಿದೆ ಅಲ್ಪಸಂಖ್ಯಾತರಿಗಾಗಿ? ಲಿಂಗತ್ವ ಅಲ್ಪಸಂಖ್ಯಾತ ವ್ಯಕ್ತಿಗಳ ಹಕ್ಕುಗಳ ಸಂರಕ್ಷಣಾ ಕಾಯ್ದೆಯನ್ನು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಜಾರಿಗೊಳಿಸಿದೆ. ಸೊ ಅದೇ ರೀತಿ ಲಿಂಗತ್ವ ಅಲ್ಪಸಂಖ್ಯಾತ ವ್ಯಕ್ತಿಗಳ ಕಲ್ಯಾಣಕ್ಕಾಗಿ ಸಮಗ್ರ ಪುನರ್ವಸತಿ ಉಪಯೋಜನೆಗಳನ್ನು ಸಹ ಜಾರಿಗೊಳಿಸಿದೆ. ಗರಿಮಾ ಗೃಹಗಳ ಸಹ ಅವರಿಗಾಗಿ ನಿರ್ಮಾಣ ಮಾಡಲು ಯೋಜನೆಯನ್ನು ಜಾರಿಗೊಳಿಸಿದೆ. National Council for Transgender Persons ಈ ಒಂದು ಇದನ್ನು ಸಹ ಒಂದು ಕೌನ್ಸಿಲನ್ನು ಸಹ ಅವರಿಗೆ ಸಂಧಿಯನ್ನು ಸಹ ನೀಡಲಾಗಿದೆ. National Portal for Transgender Persons. So ಏನೆಲ್ಲ ಅಲ್ಪಸಂಖ್ಯಾತರು ಇದ್ದಾರೆ ಅವರಿಗೆ ಒಂದು ವಿಶೇಷವಾದಂಥ ಪೋರ್ಟಲನ್ನು ಸಹ ಅವರಿಗೆ ಒದಗಿಸಲಾಗಿದೆ. ಅದೇ ರೀತಿ ಒಂದು ಸ್ಮೈಲ್ ಯೋಜನೆಯನ್ನು ಸಹ ಕಾರ್ಯಗತವನ್ನು ಗೊಳಿಸಿದೆ. ರಾಷ್ಟ್ರೀಯ ನೀತಿಯನ್ನು ಸಹ ಜಾರಿಗೊಳಿಸಿದೆ. ಕರ್ನಾಟಕ ಸರ್ಕಾರದ ಲಿಂಗತ್ವ ಅಲ್ಪಸಂಖ್ಯಾತರ ರಾಜ್ಯ ನೀತಿ ಎರಡು ಸಾವಿರದ ಹದಿನೇಳರಲ್ಲಿ ಜಾರಿಗೊಳಿಸಿದೆ. ಸೊ ಅದೇ ರೀತಿ ಕರ್ನಾಟಕ ರಾಜ್ಯ ಸರ್ಕಾರಿ ಉದ್ಯೋಗ ನೇಮಕಾತಿಯಲ್ಲಿ ಶೇಕಡ ಒಂದರಷ್ಟು ಉದ್ಯೋಗಗಳನ್ನು ಅವರಿಗಾಗಿ ಮೀಸಲಿಡಲಾಗಿದೆ. ಇವೆಲ್ಲ ಅಲ್ಪಸಂಖ್ಯಾತರ ತಾರತಮ್ಯವನ್ನು ಹೋಗಲಾಡಿಸಲು ಸೊ ಸರ್ಕಾರವನ್ನು ಅಥವಾ ಅಲ್ಪಸಂಖ್ಯಾತರನ್ನು ಸಬಲೀಕರಣಗೊಳಿಸಲು ಸರ್ಕಾರ ಕೈಗೊಂಡಿರ್ತಕ್ಕಂಥ ಒಂದು ಕ್ರಮಗಳಾಗಿವೆ.
ಕೋಮುವಾದ ಸಾಮಾಜಿಕ ಸಾಮರಸ್ಯವನ್ನು ಕಲುಷಿತಗೊಳಿಸುತ್ತದೆ ಹೇಗೆ? ಸಮರ್ಥಿಸಿ. ಸೊ ಈ ಕೋಮುವಾದ ಅನ್ನೋದು ಸಾಮಾಜಿಕ ಖಿನ್ನತೆಗೆ, ಭಿನ್ನತೆಗೆ ಕಾರಣವಾಗುತ್ತದೆ. ಸಮಾಜದಲ್ಲಿ ಒಂದು ಭಿನ್ನಾಭಿಪ್ರಾಯಗಳನ್ನು ಏರ್ಪಡಿಸುತ್ತೆ. ಸೊ ಅದೇ ರೀತಿ ಪರಸ್ಪರ ಅಪನಂಬಿಕೆಗೆ ಕಾರಣವಾಗಿರುತ್ತೆ. ಇದು ಸಮಾಜದಲ್ಲಿ ಒಬ್ಬರನ್ನೊಬ್ಬರು ನಂಬಲು ಸಾಧ್ಯವಾಗದೇ ಇರತಕ್ಕಂಥ ಒಂದು ಪರಿಸ್ಥಿತಿಯನ್ನ ಉಂಟು ಮಾಡುತ್ತೆ. ಸಮಾಜದಲ್ಲಿ ಭಯದ ವಾತಾವರಣವನ್ನು ಸಹ ಇದು ಸೃಷ್ಟಿ ಮಾಡುತ್ತೆ. ಸೊ ಅದೇ ರೀತಿ ಇದು ಸಮಾಜದಲ್ಲಿ ಗುಂಪುಗಾರಿಕೆಯನ್ನ ಸೃಷ್ಟಿ ಮಾಡುತ್ತೆ. ಸೊ ರಾಷ್ಟ್ರೀಯ ಏಕತೆ ಮತ್ತು ಸಮಗ್ರತೆಗೆ ಭಂಗವಾಗಿರುತ್ತದೆ ಈ ಕೋಮುವಾದ ಅಂತಕ್ಕಂಥದ್ದು. ಜನರಲ್ಲಿ ಐಕ್ಯತೆ ಇರುವುದಿಲ್ಲ. ಸೊ ಇದು ಒಟ್ಟಾರೆಯಾಗಿ ಸಮಗ್ರತೆಯನ್ನ ಭಂಗಪಡಿಸುತ್ತೆ. ಸೊ ಅದೇ ರೀತಿ ಸಮಾಜದಲ್ಲಿ ನೆಮ್ಮದಿಯನ್ನು ಹಾಳು ಮಾಡುತ್ತೆ. ಸೊ ಅದೇ ರೀತಿ ಸಮಾಜದಲ್ಲಿ ಇರತಕ್ಕಂಥ ಜೀವ ಹಾಗೂ ಸ್ವತ್ತುಗಳಿಗೆ ಹಾನಿಯನ್ನು ಉಂಟು ಮಾಡುತ್ತೆ. ದೈಹಿಕ ಹಲ್ಲೆಗಳಿಗೂ ಸಹ ಈ ಒಂದು ಕೋಮುವಾದ ಕಾರಣವಾಗುತ್ತೆ. ಮತೀಯ ಹಿತಾಸಕ್ತಿ ಹೆಚ್ಚಿನದು ಅಂತ ಒಂದು ಮನೋಭಾವನೆಯನ್ನು ಮೂಡಿಸುತ್ತೆ. ಸೊ ಈ ಕೋಮು ಇವೆಲ್ಲ ಕೋಮುವಾದದ ಒಂದು ಕೋಮುವಾದ ಕೋಮುವಾದದ ಪರಿಣಾಮಗಳಾಗಿರುತ್ತೆ. ಇದು ಸಾಮಾಜಿಕ ಸಾಮರಸ್ಯವನ್ನು ಸಹ ಇದು ಏನು ಮಾಡುತ್ತೆ, ಹದಗೆಡುತ್ತೆ. ಸೊ ಅದೇ ರೀತಿ.